ಬಹುಶಃ ಈ ರೀತಿಯಾದಂತಹ ವಿಜುವಲ್ಸ್ ಗಳನ್ನ ನೀವು ರಿಪಬ್ಲಿಕ್ ಕನ್ನಡದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಯಾವ ರೀತಿ ಇದೆ ವಿಜುವಲ್ಸ್, ಯಾವ ರೀತಿಯಾಗಿ ಈ ಅನುಮಾನ ಬಂದವರ ಮನೆಗೆ ನುಗ್ಗಿ ಉಗ್ರರನ್ನ ಹೊಡೆಯುವಂತ ಶೋಧ ಕಾರ್ಯ, ಭಾರಿ ಶೋಧ ಕಾರ್ಯ. ಹಳ್ಳಿ ಹಳ್ಳಿಗಳಿಗೂ ಕೂಡ ನುಗ್ತಾ ಇದ್ದಾರೆ. ಯಾರ ಮೇಲೆ ಅನುಮಾನ ಬಂದಿತ್ತು, ಯಾರ ಮೇಲೆ ಅನುಮಾನ ಇದೆ, ಯಾರೆಲ್ಲ ಈ ಕೃತ್ಯದಲ್ಲಿ ಸಂಚು ರೂಪಿಸಿದ್ರು ಅನ್ನುವಂತ ಡೌಟ್ ಬರ್ತಾ ಇದೆ, ಅವರು ಮನೆಗೆಲ್ಲ ನುಗ್ಗಿ ನುಗ್ಗಿ ಹೊಡೆಯುವಂತ ಶೋಧ ಕಾರ್ಯ ನೀವು ಗಮನಿಸ್ತಾ ಇದ್ದೀರಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಪ್ರತಿಯೊಂದು ಅವರ ಮನೆ, ಅವರು ಮಲಗುವ ಸ್ಥಳ, ಅವರ ಜಾಗ, ಪ್ರತಿಯೊಂದನ್ನು ನೋಡಿ ಯಾವ ರೀತಿ ಸರ್ಚ್ ಮಾಡ್ತಾ ಇದ್ದಾರೆ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ನೋಡಿ, ಬನ್ನಿ ನಾನು ನಿಮಗೆ ವಿಷಲ್ಸ್ ಅನ್ನ ಬಹಳ ಅಚ್ಚುಕಟ್ಟನ್ನ ನಿಮಗೆ ಇಲ್ಲಿ ನೇರವಾಗಿ ತೋರಿಸ್ತಾ ಹೋಗ್ತೀನಿ. ಇವತ್ತು ನೋಡಿ ದೃಶ್ಯದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಪಾಕಿಸ್ತಾನವನ್ನ ಫಿನಿಶ್ ಮಾಡೋದಕ್ಕೆ ಏನೆಲ್ಲ ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮಾಹಿತಿ ಅಥವಾ ಯಾರಿವರು, ಇವರ ಹಿನ್ನೆಲೆ ಏನು, ಇವ್ರಿಗೆ ಯಾರು ಸಪೋರ್ಟ್ ಮಾಡಿದ್ರು, ಎಲ್ಲವನ್ನೂ ಕೂಡ ಮಾಹಿತಿಯನ್ನ ಕಲೆ ಹಾಕಿ ಅನುಮಾನ ಬಂದ ಜಾಗಕ್ಕೆ ನುಗ್ತಾ ಇದ್ದಾರೆ ನೋಡಿ.
ಓಕೆ ನೋಡಿ, ಈಗ ಬನ್ನಿ, ಈ ರೀತಿಯಾದಂತಹ ವಿಜುವಲ್ಸ್ ರಿಪಬ್ಲಿಕ್ ಕನ್ನಡದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ ನಿಮ್ಗೆ ಆದಷ್ಟು. ನೋಡಿ, ಇಲ್ಲಿ ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಮನೆ ಮನೆಗೆ ಯಾರ್ಯಾರ ಮನೆ ಮೇಲೆ ಅವರಿಗೆ ಸಂಚು ಮಾಡಿದ್ದಾರೆ ಅನ್ನುವಂತ ಅನುಮಾನ ಇದೆಯೋ ಆ ಮನೆಗಳಿಗೆ ಭೇಟಿ ಕೊಟ್ಟು ಸಂಪೂರ್ಣವಾದ ತಲಾಶನ್ನ ಮಾಡ್ತಾ ಇದ್ದಾರೆ. ಸಿಕ್ಕಿ ಬಿದ್ರು, ಡೌಟ್ ಬಂತು, ಒಂದು ಚೂರು ಏನಾದ್ರು ಸಿಕ್ಕಾಕೊಳ್ತು, ಅಲ್ಲೇ ಡಮಾರ್, ಬಿಡೋದೇ ಇಲ್ಲ. ಇದು ನಮ್ಮ ಭಾರತದ ಭದ್ರತಾ ಪಡೆಗಳು ಸೇನೆ ಮಾಡ್ತಾ ಇರುವಂತ ಕೆಲಸ ಇದು. ನೋಡಿ, ಏನು ಬಿಡ್ತಾ ಇಲ್ಲ. ಅವ್ರು ಮಲಗುವ ಜಾಗ, ಕೊಠಡಿ, ಮೇಲ್ಗಡೆ ಮೆಟ್ಲು ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಯಾವ ರೀತಿಯಾಗಿ ಅಲರ್ಟ್ ಆಗಿ ಅವರು ಹೋಗ್ತಾ ಇರುವಂತ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಗನ್ ಹಿಡ್ಕೊಂಡು ನೋಡಿ, ಇಲ್ಲಿ ಮೇಲ್ಗಡೆ ನೋಡಿ ಟ್ಯಾಂಕ್ ನೋಡ್ತಾ ಇದ್ದೀರಾ, ಮೆಟ್ಲು ಹತ್ತಾ ಇದ್ದಾರೆ. ಜೊತೆಗೆ ಎಲ್ಲ ಕೂಡ ಸರ್ಚ್ ಮಾಡ್ತಾ ಇದ್ದಾರೆ. ಆ ಟ್ಯಾಂಕ್ ಒಳಗಡೆ ಏನಾದ್ರೂ ಇದೆಯಾ ಅಂತ ಸರ್ಚ್ ಮಾಡ್ತಾ ಇದ್ದಾರೆ. ಜೊತೆಗೆ ನೋಡಿ, ಇನ್ನೊಂದು ಕೋಣೆ ಒಳಗಡೆ ಹೋಗ್ತಾ ಇದ್ದಾರೆ ಇವಾಗ. ನೋಡಿ, ಆ ರೂಮ್ ಒಳಗಡೆ ಹೋಗ್ತಾ ಇದ್ದಾರೆ. ಸೀದಾ ಇಬ್ರು ಮೂರು ಜನ ಗನ್ ಹಿಡ್ಕೊಂಡು ಒಳಗಡೆ ಹೋಗ್ತಾ ಇದ್ದಾರೆ. ಒಳಗಡೆ ಹೋಗೋದು ನೋಡಿ, ಅಲ್ಲಿ ಫ್ರಿಡ್ಜ್ ಇದೆ, ಮತ್ತೆ ಜೊತೆಗೆ ನೋಡಿ ಅಲ್ಲಿ ಬೆಡ್ ಇದೆ, ಅವ್ರು ಮಲಗುವಂತ ಜಾಗ, ಮೆಟ್ಟಿಲು, ಮೇಲ್ಗಡೆ ಕೋಣೆ, ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಯಾವ್ಯಾವ ಮನೆಗಳ ಮೇಲೆ ಅನುಮಾನ ಇದೆ, ಡೌಟ್ ಬಂದಿದೆ, ಈ ಕೃತ್ಯದಲ್ಲಿ ಸಂಚು ಮಾಡಿದ್ದಾರೆ ಅಂತ ಅನುಮಾನ ಇದೆ, ನೋಡಿ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದಾರೆ. ಇದು ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು. ನೋಡಿ ಇಲ್ಲಿ ನೋಡಿ, ನೋಡಿ ಒಳಗಡೆ ಈಗ ಮನೆ ಡೋರ್ ಒಳಗಡೆ ಹೋಗ್ತಾ ಇದ್ದಾರೆ. ಈಗ ಈ ಮನೆ ಮೇಲೆ ಅನುಮಾನ ಬಂದಿದ್ಯಾ, ಈ ಮನೆ ಒಳಗಡೆ ಹೋಗ್ತಾ ಇದ್ದಾರೆ. ಒಳಗಡೆ ಹೋಗಿ ಅಲ್ಲಿ ತಲಾಶ್ ಮಾಡ್ತಾರೆ, ಮೊದಲು ಏನಾದ್ರು ಸಿಗುತ್ತಾ ಅಂತ ಹೇಳಿ. ಈ ಉಗ್ರತ್ವಕ್ಕೆ ಇವ್ರು ಈ ತರ ಮಾಡೋ ಕೃತ್ಯಕ್ಕೆ ಬಳಸಿದಂತ ವಸ್ತುಗಳು, ಗನ್ಗಳು ಏನಾದ್ರು ನೋಡಿ ಇಲ್ಲಿ ಅವ್ರು ಮಲಗುವಂತ ಸೋಫಾ ಇದೆ, ಅಲ್ಲಿ ಬೆಡ್ ಇದೆ. ಪ್ರತಿಯೊಂದು ದೃಶ್ಯಾವಳಿಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ಫ್ರಿಡ್ಜ್ ಇಂದನೂ ಕೂಡ ಬಿಡ್ತಾ ಇಲ್ಲ, ಫ್ರಿಡ್ಜ್ ಇಂದನೂ ಕೂಡ ಬಿಡ್ತಾ ಇಲ್ಲ, ಎಲ್ಲವನ್ನು ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಒಟ್ಟಾರೆ ಅನುಮಾನ ಬಂತ ನುಗ್ಗೋದು, ಸಿಕ್ಕಾಕೊಂಡ್ರೆ ಮಾತ್ರ ಸಿಕ್ಕಾಕೊಳ್ತಾರೆ, ಬಿಡಲ್ಲ. ಅಷ್ಟೇ ಶಕ್ತಿಶಾಲಿಯಾಗಿ ನಮ್ಮ ಪಡೆಗಳು ನಿರಂತರವಾದ ಕಾರ್ಯಾಚರಣೆ, ಪ್ರತಿ ಮನೆಗಳಲ್ಲಿ ಭಾರಿ ಶೋಧ ಕಾರ್ಯ ಮಾಡ್ತಾ ಇರೋ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಯಾರೇ ಇರ್ಲಿ, ಅನುಮಾನ ಬಂತ ವಶಕ್ಕೆ ತೆಗೆದುಕೊಳ್ತಾರೆ. ಜಾಸ್ತಿ ನಕರ ಮಾಡಿದ್ರೆ ಅಲ್ಲೇ ಹೊಡೆದಾಕ್ತಾರೆ, ಇದಂತೂ ಸತ್ಯ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಹೇಯ ಕೃತ್ಯವನ್ನ ಮಾಡಿರೋದು ಪ್ರತಿಯೊಬ್ಬ ಭಾರತೀಯರಿಗೂ ಕೂಡ ಅದು ನೋವು ತಂದಿದೆ. ಪ್ರತಿದಿನ ಸಂಕಟ ಪಡ್ತಾ ಇದ್ದಾನೆ. ಭಾರತದ ಪ್ರತಿ ಮನೆಯಲ್ಲೂ ಕೂಡ ಒಂದು ಯಾವ್ದೋ ಫಂಕ್ಷನ್ ಇದ್ರು ಕೂಡ ಅದನ್ನ ಒಳ್ಳೆ ಮನಸ್ಸಿಂದ ಒಳ್ಳೆ ಮೂಡ್ನಿಂದ ಅಟೆಂಡ್ ಮಾಡಕ್ ಆಗ್ತಾ ಇಲ್ಲ. ಯಾರು ಯಾವ್ದ್ರಲ್ಲೂ ಕೂಡ ಖುಷಿಯಿಂದ ಪಾಲ್ಗೊಳ್ಳೋದಕ್ಕಾಗ್ತಾ ಇಲ್ಲ. ಬರೀ ಅದೇ ಮಾತು, ಅದೇ ಚರ್ಚೆ, ಅದೇ ಬೇಜಾರು.
ನಾವೊಬ್ಬ ಸಾಮಾನ್ಯದವರಿಗೆ ಅಂದ್ರೆ ನೋಡಿ, ಸಾಮಾನ್ಯ ಮನುಷ್ಯರಿಗೆ ಇಲ್ಲಿರೋ ನಾವು ಸೇಫ್ ಆಗಿದ್ದೀವಿ. ನಾವು ನಮಗೆ ಅಷ್ಟು ಹೊಟ್ಟೆ ಉರಿಯುವಾಗ ನಮ್ಮ ದೇಶ ಕಾಯ್ತಿರುವಂತಹ ಭದ್ರತಾ ಪಡೆಗಳು, ನಮ್ಮ ಸೈನಿಕರು ಪ್ರತಿದಿನ ಪ್ರತಿದಿನ ಈ ದೇಶಕ್ಕಾಗಿ ದೇಶದ ಬಾರ್ಡರ್ನಲ್ಲಿ ಹಗಲು ರಾತ್ರಿ ದೇಶವನ್ನ ಕಾಯ್ತಿರೋ ಸೈನಿಕರು ಸುಮ್ಮನೆ ಬಿಡ್ತಾರ? ದೃಶ್ಯ 1, ಮನೆ ಒಳಗೆ ನುಗ್ಗು. ದೃಶ್ಯ 2, ಮೆಟ್ಲತ್ತೋದು. ದೃಶ್ಯ 3, ಯಾವ ಮನೆ ನೋಡಿ, ಅದ್ಯಾವುದೋ ಒಂದು ಮನೆ, ಆ ಮನೆ ಮೇಲೆ ಅವರಿಗೆ ಒಂದು ಅನುಮಾನ ಇದೆ, ಸೊ ಹಾಗಾಗಿ ಅಲ್ಲಿ ನುಗ್ತಾ ಇದ್ದಾರೆ. ದೃಶ್ಯ 4, ಅವರ ಬೆಡ್ಡು, ಅವರ ಚಾಪೆ, ದಿಂಬು, ರಗ್ಗು ಎಲ್ಲ ಕಿತ್ತೋಗಿ ಅಲ್ಲೇನೇನಿದೆ ಸರ್ಚ್ ಮಾಡು. ಪಕ್ಕದಲ್ಲಿ ಮೂರ್ ಮೂರ್ ಜನ ಗನ್ ಹಿಡ್ಕೊಂಡು ನಿಂತಿದ್ದಾರೆ ನಮ್ಮ ಸೈನಿಕರು. ಇದು ಉಗ್ರರ ಬೇಟೆ. ಇದು 4 ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. 4 ದೃಶ್ಯ. ಬಹುಶಃ ಈ ರೀತಿ ದೃಶ್ಯ ನೋಡ್ಲಿಕ್ಕೆ ಸಿಗೋದು ಬಹಳ ರೇರ್ ಅಂತ ಅನ್ಕೊಳ್ತೀನಿ ನಾನು. ಎಲ್ಲ ಪಬ್ಜಿ ಗೇಮ್ ಅಲ್ಲ ಇದು, ಇದು ನಮ್ಮ ದೇಶದ ಸೈನಿಕರು ನೋಡಿ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕಾರ್ಯಾಚರಣೆ ಬಿಡೋದಿಲ್ಲ. ಎಲ್ಲೆಲ್ಲಿ ಅನುಮಾನ ಬರುತ್ತೋ ಅಲ್ಲೆಲ್ಲ ನುಗ್ಗಿ ಹೋಗೋದೆ, ನಕರ ಮಾಡಿದ್ರೆ ಹೊಡೆಯೋದೆ, ವಶಕ್ಕೆ ಪಡೆದುಕೊಳ್ತಾರೆ, ತೀವ್ರ ವಿಚಾರಣೆಯನ್ನ ಮಾಡ್ತಾರೆ. ಮೊದಲು ನೋಡಿ, ಇದು ಉತ್ತಮ ಕಾರ್ಯ ಇದು. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ತಾ ಇದ್ದೀನಿ, ನಮ್ಮೊಳಗಿರುವಂತ ಭಯೋತ್ಪಾದಕರನ್ನ ಮಟ್ಟ ಹಾಕ್ಬೇಕ್ರಿ. ನಮ್ಮೊಳಗಡೆ ಮೊದಲು ಭಾರತದಲ್ಲಿರೋ ಭಯೋತ್ಪಾದಕರನ್ನ ಮಟ್ಟ ಹಾಕೋದು. ಅಷ್ಟು ಈಸಿಯಾಗಿ ಗನ್ಗಳನ್ನ ಒಳಗಡೆ ತರೋದಕ್ಕೆ ಆಗುತ್ತಾ? ಅದು ಅಷ್ಟು ಸಾಧ್ಯ, ಈಸಿ ಅಲ್ಲ, ಅದು ಸಾಧ್ಯ ಇಲ್ಲ. ಅದು ಸ್ಥಳೀಯರ ಸಹಾಯ ಇಲ್ಲದೆ ಆಗೋದಕ್ಕೆ ಸಾಧ್ಯ ಇಲ್ಲ. ಆ ಉಗ್ರರಲ್ಲಿ ಒಬ್ಬ ಸ್ಥಳೀಯ, ಅವ್ರ ಕುಟುಂಬ, ಅವ್ರ ಬಂಧು ಮಿತ್ರರು, ಅವರೆಲ್ಲರ
Hello.
ಬಹುಶಃ ಈ ರೀತಿಯಾದಂತಹ ವಿಷಲ್ಸ್ ಗಳನ್ನ ನೀವು ರಿಪಬ್ಲಿಕ್ ಕನ್ನಡದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಯಾವ ರೀತಿ ಇದೆ ವಿಷಲ್ಸ್, ಯಾವ ರೀತಿಯಾಗಿ ಈ ಅನುಮಾನ ಬಂದವರ ಮನೆಗೆ ನುಗ್ಗಿ ಉಗ್ರರನ್ನ ಹೊಡೆಯುವಂತ ಶೋಧ ಕಾರ್ಯ, ಭಾರಿ ಶೋಧ ಕಾರ್ಯ. ಹಳ್ಳಿ ಹಳ್ಳಿಗಳಿಗೂ ಕೂಡ ನುಗ್ತಾ ಇದ್ದಾರೆ. ಯಾರ ಮೇಲೆ ಅನುಮಾನ ಬಂದಿತ್ತು, ಯಾರ ಮೇಲೆ ಅನುಮಾನ ಇದೆ, ಯಾರೆಲ್ಲ ಈ ಕೃತ್ಯದಲ್ಲಿ ಸಂಚು ರೂಪಿಸಿದ್ರು ಅನ್ನುವಂತ ಡೌಟ್ ಬರ್ತಾ ಇದೆ, ಅವ್ರ ಮನೆಗೆಲ್ಲ ನುಗ್ಗಿ ನುಗ್ಗಿ ಹೊಡೆಯುವಂತ ಶೋಧ ಕಾರ್ಯ ನೀವು ಗಮನಿಸ್ತಾ ಇದ್ದೀರಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಪ್ರತಿಯೊಂದು ಅವರ ಮನೆ, ಅವರು ಮಲಗುವ ಸ್ಥಳ, ಅವರ ಜಾಗ, ಪ್ರತಿಯೊಂದನ್ನು ನೋಡಿ ಯಾವ ರೀತಿ ಸರ್ಚ್ ಮಾಡ್ತಾ ಇದ್ದಾರೆ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ನೋಡಿ ಬನ್ನಿ, ನಾನು ನಿಮಗೆ ವಿಷಲ್ಸ್ ಅನ್ನ ಬಹಳ ಅಚ್ಚುಕಟ್ಟನ್ನ ನಿಮಗೆ ಇಲ್ಲಿ ನೇರವಾಗಿ ತೋರಿಸ್ತಾ ಹೋಗ್ತೀನಿ. ಇವತ್ತು ನೋಡಿ ದೃಶ್ಯದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಪಾಕಿಸ್ತಾನವನ್ನ ಫಿನಿಶ್ ಮಾಡೋದಕ್ಕೆ ಏನೆಲ್ಲ ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮಾಹಿತಿ ಅಥವಾ ಯಾರಿವರು, ಇವರ ಹಿನ್ನೆಲೆ ಏನು, ಇವರಿಗೆ ಯಾರು ಸಪೋರ್ಟ್ ಮಾಡಿದ್ರು, ಎಲ್ಲವನ್ನೂ ಕೂಡ ಮಾಹಿತಿಯನ್ನ ಕಲೆ ಹಾಕಿ ಅನುಮಾನ ಬಂದ ಜಾಗಕ್ಕೆ ನುಗ್ತಾ ಇದ್ದಾರೆ ನೋಡಿ. ಓಕೆ ನೋಡಿ, ಈಗ ಬನ್ನಿ, ಈ ರೀತಿಯಾದಂತಹ ವಿಷಲ್ಸ್ ರಿಪಬ್ಲಿಕ್ ಕನ್ನಡದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ ನಿಮ್ಗೆ ಆದಷ್ಟು. ನೋಡಿ ಇಲ್ಲಿ ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಮನೆ ಮನೆಗೆ ಯಾರ್ಯಾರ ಮನೆ ಮೇಲೆ ಅವರಿಗೆ ಸಂಚು ಮಾಡಿದ್ದಾರೆ ಅನ್ನುವಂತ ಅನುಮಾನ ಇದೆಯೋ ಆ ಮನೆಗಳಿಗೆ ಭೇಟಿ ಕೊಟ್ಟು ಸಂಪೂರ್ಣವಾದ ತಲಾಶನ್ನ ಮಾಡ್ತಾ ಇದ್ದಾರೆ. ಸಿಕ್ಕಿ ಬಿದ್ರು, ಡೌಟ್ ಬಂತು, ಒಂದು ಚೂರು ಏನಾದ್ರು ಸಿಕ್ಕಾಕೊಳ್ತು, ಅಲ್ಲೇ ಡಮಾರ್, ಬಿಡೋದೇ ಇಲ್ಲ. ಇದು ನಮ್ಮ ಭಾರತದ ಭದ್ರತಾ ಪಡೆಗಳು ಸೇನೆ ಮಾಡ್ತಾ ಇರುವಂತ ಕೆಲಸ ಇದು. ನೋಡಿ, ಏನು ಬಿಡ್ತಾ ಇಲ್ಲ. ಅವ್ರು ಮಲಗುವ ಜಾಗ, ಕೊಠಡಿ, ಮೇಲ್ಗಡೆ ಮೆಟ್ಲು ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಯಾವ ರೀತಿಯಾಗಿ ಅಲರ್ಟ್ ಆಗಿ.